ಬೇರೆದ್ರಲ್ಲಿ?
ಬೇರೆ ರಕ್ಕಸಪುರದಲ್ಲಿ ನಾನು ಮತ್ತು ರಾಜ್ ಬಿ ಶೆಟ್ಟಿ ಅವರು ಮಾಡಿದ್ದು, ಕಾಮಿಡಿ. ಆಮೇಲೆ ಇನ್ನೊಂದು ಸೂರ್ಯಣ್ಣ ಅಂತ ಒಂದು, ಎಲ್ಲ ಪೊಲೀಸೇ. ಕಳ್ಳನ ಪಾತ್ರನೂ ಮಾಡಬೇಕು ಅಂತ ಆಸೆ ಇದೆ, ಬರೀ ಪೊಲೀಸೇ ಮಾಡ್ತಾ ಇದ್ದೀನಿ.
ಮೀಮ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಸರ್, ನೀವು ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನಿಮಗೆ ಕತೆಗಳ ವೈಸಲ್ಲಿ ಯಾವ ಥರ ಮಾಡ್ಬೇಕಂತ ಇಂಡಸ್ಟ್ರಿಯಲ್ಲಿ ಆಗಿದೆ ಸರ್?
ಹಾಂ, ಅಲ್ಲ, ನಾನೇ ಸುಮಾರು ಪುಸ್ತಕದಲ್ಲಿ ಕತೆಗಳು ಬರೆದಿದ್ದೀನಿ. ಅವೊಂದು ಏಳೆಂಟು ಪಿಕ್ಚರ್ಗಳು ಆಗ್ತಾ ಇದ್ದಾವೆ ಇವಾಗ. ನನ್ನ ಪುಸ್ತಕ ಏನು ಬರೆದಿದ್ದೀನಲ್ಲ, ಪುಸ್ತಕದಲ್ಲಿರೋ ಕತೆಗಳೀಗ ಒಂದು 8 ಪಿಕ್ಚರ್ಗಳು ಮಾಡ್ತಾ ಇದ್ದಾರೆ ಎಲ್ಲ. ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ಭಾಷೆಗಳಲ್ಲೂ. ನನ್ನ ಲೆಕ್ಕ ಈ ವರ್ಷದಲ್ಲಿ ಎಲ್ಲ ರಿಲೀಸ್ ಆಗ್ಬೋದು ಅವೆಲ್ಲ ಥಿಯೇಟರ್. ನಮ್ಮಲ್ಲೂ ಕನ್ನಡದಲ್ಲೂ ಒಂದು 4 ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ interviews ಎಲ್ಲ ಮೀಮ್ಸ್ ಥರ ವೈರಲ್ ಆಗ್ತಾ ಇರುತ್ತೆ, ನಿಮ್ಗೆ ಏನು ಅನ್ಸುತ್ತೆ?
ಎಷ್ಟು ಖುಷಿ ಆಗುತ್ತೆ ಸರ್ ನಿಮಗೆ?
ಅಲ್ಲ, ಎಲ್ಲೆಲ್ಲದಕ್ಕಿತ್ತು ಎಲ್ಲೆಲ್ಲ ಪ್ಯಾಚ್ ಮಾಡ್ಬಿಡ್ತಾರೆ ಯಾವ್ದಾವ್ದು, ಅದು ಪ್ರಾಬ್ಲಮ್ಮು.
ಎಡಿಟರ್ಗಳು
ಅದು ಮಾಡಲಿ, ಮಾಡೋದ್ರಲ್ಲೇ ಸಮಸ್ಯೆ ಏನಿಲ್ಲ. ಬಟ್ ಯಾವುದೋ ಕಿತ್ತೋದ್ಕೆಲ್ಲ ಹಾಕ್ಬಿಡ್ತಾರೆ.
ಸರ್, ನಾನೇ ಹಾಕಿದ್ದೆ ಸರ್ ಒಂದು, ಚೆನ್ನಾಗಿತ್ತು.
ಹೌದಾ?
ಇಲ್ಲೇ ಇದೆ ನೋಡಿ ಸರ್ ಹುಡುಗಿ.
ಹ್ಞೂ,
Thank you sir.
Thank you sir.
Thank
Okay.
thank you.
you sir.